ಮಧುಗಿರಿ ತಾಲೂಕಿನ ಹೃದಯ ಭಾಗದಲ್ಲಿ ಕೆಎನ್ ರಾಜಣ್ಣ ಅವರನ್ನು ಸಚಿವ ಸಂಪುಟದಿಂದ ವಜಾಗೊಳಿಸುವ ನಿರ್ಧಾರವನ್ನ ವಿರೋಧಿಸಿ ಸಾವಿರಾರು ಅಭಿಮಾನಿಗಳು ಬೃಹತ್ ಪ್ರತಿಭಟನೆ ನಡೆಸಿದರು.
ಮತ್ತು ಅಂಗಡಿ ಮಾಲೀಕರ ವಿನಂತಿಗಳನ್ನು ಯಾರು ಕೂಡ ಆಗಿರುವಂತಹ ಅಭಿವೃದ್ಧಿಯ ಹರಿಕಾರರಾಗಿರುವಂತಹ ನಮ್ಮ ಕೆ ಎನ್ ರಾಜಣ್ಣನವರಿಗೆ ಆಗ್ತಿರುವಂತಹ ಅನ್ಯಾಯಕ್ಕೆ ಎಲ್ಲ ಅಂಗಡಿ ಮುಂಗಟ್ಟುಗಳು ಮತ್ತು ಎಲ್ಲ ವರ್ತಕರು ಸ್ವಯಂ ಪ್ರೇರಿತವಾಗಿ ತಾವು ಬಾಗಿಲ ಮುಚ್ಚೋದ್ರ ಮುಖಾಂತರ ಈ ನಮ್ಮ ಪ್ರತಿಭಟನೆಗೆ ಬೆಂಬಲ ತೋರಿಸಬೇಕು ಅಂತ ಕೇಳ್ಕೊಳ್ತೇವೆ.
ದಲಿತ ನಾಯಕರ ಮೇಲೆ ಷಡ್ಯಂತ್ರ ನಡೆದಿದೆ ಎಂಬ ಆರೋಪಗಳು ಕೇಳಿಬಂದಿದ್ದು, ಪ್ರತಿಭಟನೆಯ ವೇಳೆ ಒಬ್ಬ ಅಭಿಮಾನಿ ವಿಷ ಸೇವಿಸಿದ ಘಟನೆ ಮತ್ತು ಪೆಟ್ರೋಲ್ ಬಳಸಿ ಆತ್ಮಹತ್ಯೆಗೆ ಯತ್ನಿಸಿದ ಘಟನೆಗಳು ಸಂಭವಿಸಿವೆ. ವಿಷ ಸೇವಿಸಿದ ವ್ಯಕ್ತಿಯನ್ನ ಪೊಲೀಸರ ಸಹಾಯದಿಂದ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ರಾಜಣ್ಣ ಅವರ ರಾಜೀನಾಮೆ ಹಿನ್ನೆಲೆಯಲ್ಲಿ ಮಧುಗಿರಿಯಲ್ಲಿನ ವ್ಯಾಪಾರ ವ್ಯವಹಾರಗಳು ಸ್ಥಗಿತಗೊಂಡು ಸ್ವಯಂ ಪ್ರೇರಿತ ಬಂದ್ ಜಾರಿಗೆ ಬಂದಿದೆ.
ಮಾಡಬೇಕು ದಯವಿಟ್ಟು ಎಲ್ಲ ಅಂಗಡಿ ಮುಂಗಟ್ಟುಗಳು, ವಿಜಯಲಕ್ಷ್ಮಿ ಬುಕ್ ಸ್ಟೇಷನರಿ ದಯವಿಟ್ಟು ಕ್ಲೋಸ್ ಮಾಡಬೇಕು. ಜಿಲ್ಲೆ ಕಾರ್ನರ್, ವಿಜಯಲಕ್ಷ್ಮಿ ಮತ್ತು ಜಿಲ್ಲೆ ಕಾರ್ನರ್ ದಯವಿಟ್ಟು ಕ್ಲೋಸ್ ಮಾಡಬೇಕು. ದಯವಿಟ್ಟು ಕ್ಲೋಸ್ ಮಾಡಬೇಕು. ಎಲ್ಲ ಒಂದು ಮಧುಗಿರಿ ಪಟ್ಟಣದ ವರ್ತಕರಲ್ಲಿ ಸವಿನಯ ಮನವಿ, ದಯವಿಟ್ಟು ಆಟ ಜಾಗ ಬಿಡೋಣ. ಅಣ್ಣ ಅಣ್ಣ ಅಣ್ಣ, ಆಟೋ ಜಾಗ ಬಿಡೋಣ. ದಯವಿಟ್ಟು ಆಟೋ ಜಾಗ ಬಿಡೋಣ. ದಯವಿಟ್ಟು ಆಟೋ ಜಾಗ ಬಿಡಿ ಸ್ವಾಮಿ. ದಯವಿಟ್ಟು ಆಟೋ ಜಾಗ ಬಿಡಿ. ಎಲ್ಲರೂ ಕೂಡ ಮಧುಗಿರಿಯ ಅಭಿವೃದ್ಧಿ ಅಧಿಕಾರರು ಮಧುಗಿರಿಯ ಚಿತ್ರಣವನ್ನೇ, ಮಧುಗಿರಿಯ ಇತಿಹಾಸವನ್ನೇ ಬದಲಿಸಿದಂತಹ ನೇರ ನಡೆಯ ನೇರ ನಡೆಯ ದಯವಿಟ್ಟು ಅಂಗಡಿಗಳು ಮುಚ್ಚಬೇಕು. ದಯವಿಟ್ಟು ಫ್ಯಾಷನ್ಸ್ ಅಣ್ಣ, ಶೋಮ್ಯಾನ್ ಫ್ಯಾಷನ್ಸ್ ದಯವಿಟ್ಟು ಕ್ಲೋಸ್ ಮಾಡೋಣ. ಐದು ಗಂಟೆವರೆಗೂ ಯಾರು ಯಾವುದೇ ಕಾರಣಕ್ಕೂ ಯಾವ ಶಾಪನ್ನು ಕೂಡ ತೆಗೆಯುವಾಗಿಲ್ಲ. ದಯವಿಟ್ಟು ಐದು ಗಂಟೆವರೆಗೂ ತೆಗೆಯಂಗಿಲ್ಲ. ಮಧುಗಿರಿಯ ಶಾಪ್ ಕ್ಲೋಸ್ ಮಾಡ್ಬೇಕ್ರೆ ದಯವಿಟ್ಟು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮಧುಗಿರಿ ನಾಗರಿಕರಲ್ಲಿ ನಮ್ಮ ಮನವಿ ಏನಂದ್ರೆ, ದಯವಿಟ್ಟು ವರ್ತಕರು ಸಹಕರಿಸಬೇಕು ಅಂತ ಮನವಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಯಾವ ಕಾರ್ಯಕರ್ತರು ಕೂಡ ಕಾನೂನನ್ನ ಕೈಗೆತ್ಕೋಬಾರ್ದು. ಯಾವ ಕಾರ್ಯಕರ್ತರು ಕೂಡ ಕಾನೂನು ಕೈಗೆತ್ಕೋಬಾರ್ದು. ಎಲ್ಲ ಅಂಗಡಿ.
ತುಮಕೂರು ಜಿಲ್ಲೆಯಲ್ಲಿ ಕಾಂಗ್ರೆಸ್ ಉಳಿವಿಗೆ ರಾಜಣ್ಣ ಅವರ ಹೋರಾಟ ಸ್ಮರಣೀಯವಾಗಿದೆ ಎಂದು ಅಭಿಮಾನಿಗಳು ತಿಳಿಸಿದ್ದಾರೆ.
ಎಂಟನೇ ತಾರೀಕು ರಾಹುಲ್ ಗಾಂಧಿ ಸಾಹೇಬ್ ಬಂದಿದ್ರು. ಆ ಟೈಮ್ನಲ್ಲಿ ಅದು ಯಾರೋ ಒಂದು ಪ್ರಶ್ನೆ ಕೇಳಿದರು ರಾಜಣ್ಣ ಸಾಹೇಬರಿಗೆ. ಆ ಪ್ರಶ್ನೆಯಲ್ಲಿ ಸ್ವಲ್ಪ ಸತ್ಯ ಹೇಳಿದ್ದಕ್ಕೆ ಅಷ್ಟಕ್ಕೇನೆ ಇದು ರಾಜೀನಾಮೆ ತಗೊಳ್ತಾ ಇದ್ದಾರೆ ಅಂದರೆ ಬಹಳ ಅಂದರೆ ಬಹಳ ಅದು ತಪ್ಪು. ಫಸ್ಟ್ ಏನಂತ ಹೇಳಿದರೆ, ರಾಜಣ್ಣ ಅವ್ರಿಗೆ ಮತ್ತೆ ಸಂಪುಟದಲ್ಲಿ ಸೇರಿಸ್ಕೋಬೇಕು, ಮತ್ತೆ ಅಧಿಕಾರ ಕೊಡಬೇಕು. ಇಲ್ಲ ಅಂತ ಹೇಳಿದರೆ ಬಹಳನೇ ಬಹಳ ಒಂದು ಜಿಲ್ಲೆಯಲ್ಲೆಲ್ಲ ತಾಲೂಕಲ್ಲೆಲ್ಲ ನಮ್ಮ ಜಿಲ್ಲೆಗೇನೆ ನಮ್ಮ ಕರ್ನಾಟಕದ ಸರ್ಕಾರ ಇದಕ್ಕೇನೆ ಬಹಳ ಹಾನಿ ಆಗುತ್ತೆ.
ತೊಂದರೆ ಆಗುತ್ತೆ.
ಅದಕ್ಕೆ ದಯವಿಟ್ಟು ಇದು ಹೈಕಮಾಂಡ್ ಆಗಲಿ, ರಾಹುಲ್ ಗಾಂಧಿ ಸಾಹೇಬ್ರ ಹತ್ರ ಎಲ್ಲ ನಾವೆಲ್ಲ ಹೋಗ್ತೀವಿ, ಎಲ್ಲ ಹೋಗಿ ಮತ್ತೆ ಇವ್ರಿಗೆ ಸೇರಿಸ್ಕೋಬೇಕು ಅಂತ ಹೇಳ್ಬಿಟ್ಟು ವಿನಂತಿ.
ಮಧುಗಿರಿಗೆ ಇದು ಎಷ್ಟು ಹೊಡೆತ ಆಗುತ್ತದೆ?
ಮಧುಗಿರಿಗೆ ಮುಕ್ಕಾಲಿಂದ ಜಾಸ್ತಿ ಬರ್ತಾ ಆಗುತ್ತೆ. ಮಧುಗಿರಿ ತಾಲೂಕೆಲ್ಲ ಪೂರ್ತಿ ಜಿಲ್ಲೆಗೇನೆ ಮುಕ್ಕಾಲು ಭಾಗ ಬರ್ತಾ ಆಗುತ್ತೆ. ಇವರು ಒಂದು ಇದಕ್ಕೆ ಸೀಮಿತ ಅಲ್ಲ, ಪೂರ್ತಿ ಸೆಕ್ಯುಲರ್ ಆಗಿ ಪೂರ್ತಿ ಒಂದು ಎಲ್ಲ ಜನಾಂಗಕ್ಕಾಗಲಿ, ಎಲ್ಲ ಒಂದು ಕಮ್ಯುನಿಟಿ ಕಮ್ಯುನಿಟಿ ಕಮ್ಯುನಿಟಿಗೆ ಇದಾಗಲಿ ಭಾಳ ಮಾದರಿ ಅವರು. ಅದಕ್ಕೆ ದಯವಿಟ್ಟು ನಾವು ಸಿದ್ದರಾಮಯ್ಯ ಸಾಹೇಬರಿಗೆ, ಆಮೇಲೆ ರಾಹುಲ್ ಗಾಂಧಿ ರಾಹುಲ್ ಗಾಂಧೀಜಿಯವ್ರಿಗೆ, ಸೋನಿಯಾ ಗಾಂಧೀಜಿಯವ್ರಿಗೆ ಮನವಿ ಮಾಡ್ಕೊಳ್ತೀವಿ. ಮತ್ತೆ ನಾವು ಹೋಗ್ತೀವಿ ಅಲ್ಲಿ ಎಲ್ಲ ನಾವು ಹೋಗಿ ಮನವಿ ಮಾಡ್ಕೊಂಡು ಇದು ಮಾಡ್ತೀವಿ. ಪುನಃ ಅವ್ರಿಗೆ ರಚನೆ ಇದಕ್ಕೆ ಸೇರಿಸ್ಕೋಬೇಕು, ಅವ್ರಿಗೆ ಅವರಿಂದ ಕೆಲಸ ತಗೋಬೇಕು ಅಂತ.